ಬಾರಿ ಕೂಡ ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿದ್ರು. ಆದರೆ ಚುನಾವಣೆ ಅಭ್ಯರ್ಥಿ ಏನು ನಮ್ಮ ಪಕ್ಷ ಘೋಷಣೆ ಮಾಡಿದ್ರು, ತೀರ್ಮಾನ ಆಯಿತು. ಅದು ಕೊನೆ ಹಂತದಲ್ಲಿ ಮಾಡಿದ್ರಿಂದ ಅವ್ರಿಗೆ ಕಾಲಾವಕಾಶ ಕಡಿಮೆ ಇತ್ತು, ಹಾಗಾಗಿ ಸ್ವಲ್ಪ ಹಿನ್ನಡೆ ಆಗಿದೆ. ಕಾರ್ಯಕರ್ತರು ಮುಖಂಡರೆಲ್ಲರೂ ಕೂಡ ಒಂದಾಗಿದ್ದಾರೆ, ಅದರಲ್ಲೇನು ಸಂಶಯ ಇಲ್ಲ. ಚುನಾವಣೆಯನ್ನ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಎದುರಿಸ್ತಾರೆ.
ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ನಿಮ್ಮ ಪ್ರತಿಸ್ಪರ್ಧಿಯಾಗಿ ಯೋಗೇಶ್ವರ್ ಅವರೇನೋ ಸ್ಪರ್ಧಿಸ್ತಾರೆ.
ಯಾರು ನಿಲ್ಲರ್ನ ಬೇಡ ಅನ್ನಕ್ಕಾಗುತ್ತಾ? ನಿಲ್ಬೇಡಿ ಅನ್ನಕ್ಕಾಗತ್ತಾ? ಬಿಜೆಪಿ ಅವ್ರನ್ನ ನಿಲ್ಬೇಡಿ ಅಂತ ಹೇಳಕ್ಕಾಯ್ತದ ನಾನು? ಅಲ್ಲ, ಯೋಗೇಶ್ ನಿಂತ್ರು ಸ್ವಾಗತ, ಬೇರೆ ಯಾರು ಬಂದ್ರು ಸ್ವಾಗತ. ಚುನಾವಣೆ ಅಂತ ಅಂದ್ಮೇಲೆ ಯಾರು ಒಬ್ರು ನಿಲ್ಲೇಬೇಕು. ನನಗೆ ಅಭ್ಯರ್ಥಿ ಅಲ್ಲ, ಬಿಜೆಪಿ ಎದುರಾಳಿ. ಆ ಬಿಜೆಪಿಯನ್ನ ಎದುರಿಸ್ತಕ್ಕಂಥ ಕೆಲಸ ಮಾಡ್ತಾರೆ.
ಸರ್, ಒಂದೇ ಹಂತದಲ್ಲಿ ಚುನಾವಣೆ ನಡೆಯಲು
ಇಲ್ಲ, ಒಂದೇ ಹಂತದಲ್ಲಿ ಚುನಾವಣೆ ಅಂತ ಹೇಳಿದ್ರೆ ಕರ್ನಾಟಕದಲ್ಲಿ ಒಂದೇ ಹಂತದಲ್ಲಿ ಚುನಾವಣೆ ನಡೀತದೆ. ಯಾಕೆ ಅಂತ ಅಂದ್ರೆ ನಮ್ಮ ಅಧಿಕಾರಿಗಳು ಈಗಾಗಲೇ ಕೇಂದ್ರ ಚುನಾವಣಾ ಆಯೋಗ ಅತ್ಯುತ್ತಮವಾದಂತಹ ಚುನಾವಣೆಯನ್ನ ನಿರ್ವಹಣೆ ಮಾಡಿದ್ದಾರೆ ಅಂತ ಹೇಳಿ ಪ್ರಶಸ್ತಿಯನ್ನ ಕೂಡ ಕರ್ನಾಟಕಕ್ಕೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಕರ್ನಾಟಕದ ಅಧಿಕಾರಿಗಳ ಬಗ್ಗೆ ಚುನಾವಣಾ ಆಯೋಗಕ್ಕೂ ಕೂಡ ಭರವಸೆ ಇದೆ. ಆ ಒಂದು ನಿಟ್ಟಿನಲ್ಲಿ ಚುನಾವಣೆಯನ್ನ ಅವರು ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದಾರೆ.
ಈ ದಿನ ನಮ್ಮ ಲೋಕಸಭಾ ಸದಸ್ಯರಾದಂಥ ಡಿ ಕೆ ಸುರೇಶ್ರವರು ಪೂರ್ವಭಾವಿ ಸಭೆಯನ್ನು ಕರೆದಿದ್ರು. ಇವತ್ತು ಆರು ಗ್ರಾಮ ಪಂಚಾಯಿತಿಗಳು ಒಂದು ಪುರಸಭೆ ಸಭೆಯನ್ನು ಕರೆದು ಪ್ರತ್ಯೇಕವಾಗಿ ಪಂಚಾಯಿತಿ ವೈಸು ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಯಾವ ರೀತಿ ಎಲೆಕ್ಷನ್ಗೆ ಹೋಗಬೇಕು, ಯಾವ ರೀತಿ ಮತದಾರರನ್ನು ಮುಟ್ಟಿ ಅವರ ಮನಸ್ಸನ್ನು ಪರಿವರ್ತನೆ ಮಾಡಿ ನಮ್ಮ ಕಡೆ ಒಲಿಸ್ಕೊಳ್ಬೇಕು, ನಾವು ಮಾಡಿರುವಂಥ ಕಾರ್ಯಕ್ರಮಗಳು ನಮ್ಮ ಸಿದ್ದರಾಮಯ್ಯನವರ ಸರ್ಕಾರ ಮತ್ತು ನಮ್ಮ ಲೋಕಸಭಾ ಸದಸ್ಯರು ಮಾಡಿರುವಂಥ ಕಾರ್ಯಕ್ರಮಗಳು ಪ್ರತಿ ಮನೆ ಮನೆಗೂ ಮುಟ್ಟಿಸಿ ಅವರ ಮನೆ ಬಾಗಿಲಿಗೆ ಹೋಗಿ ಏನು ಮೋದಿಯವರು ಕೊಟ್ಟಂಥ ಭರವಸೆಗಳು ಈಡೇರದೆ ಏನು ಸುಳ್ಳು ಭರವಸೆಗಳನ್ನು ಕೊಟ್ಟು ಇವತ್ತು ಅಧಿಕಾರಕ್ಕೆ ಬಂದಿದ್ದಾರೆ. ಹೌದು, ಯಾವುದೇ ಒಂದು ಭರವಸೆ ಕೂಡ ಈಡೇರಲಿಲ್ಲ. ಅದನ್ನು ಎಲ್ಲ ಜನರ ಮನಕ್ಕೆ ಮುಟ್ಟುವ ರೀತಿಯಲ್ಲಿ ತಿಳಿಸಿ ಅವರ ಮತವನ್ನು ನಮ್ಮ ಕಾಂಗ್ರೆಸ್ ಪಕ್ಷದ ಐ ಪಕ್ಷದ ಹಸ್ತದ ಗುರುತಿಗೆ ಮತವನ್ನು ಹಾಕಿಸುವ ಮುಖಾಂತರ ನಮ್ಮ ಜಿಗಣಿ ಹೋಬಳಿಯಲ್ಲಿ ಇವತ್ತು ಹದಿನೈದು ಸಾವಿರಕ್ಕೂ ಹೆಚ್ಚು ಮತಗಳ ಅಂತರದಿಂದ ಅವ್ರಿಗೆ ಕೊಡ್ತೀವಿ, ಹೆಚ್ಚಿನ ಮತ ಕೊಡ್ತೀವಿ ಅಂತ ಹೇಳಿದ್ವಿ. ಅದೇ ರೀತಿ ನಮ್ಮ ಯನ್ನಾಗರ ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ ಜಿಲ್ಲಾ ಪಂಚಾಯಿತಿ ಸದಸ್ಯರ ನೇತೃತ್ವದಲ್ಲಿ ಹಾಗೂ ನಮ್ಮ ಆರ್ ಕೆ ರಮೇಶ್ ಅವರ ನೇತೃತ್ವದಲ್ಲಿ, ಆಪ್ಕಾಮ್ ಬಾಬು ಅವರ ನೇತೃತ್ವದಲ್ಲಿ ಹಾಗೂ ತಾಲೂಕು ಪಂಚಾಯಿತಿ ಸದಸ್ಯರ ಹಾಗೂ ಇನ್ನಿತರ ಕಾಂಗ್ರೆಸ್ ಮುಖಂಡರ ನೇತೃತ್ವದಲ್ಲಿ ನಾವು ನಮ್ಮ ಪಂಚಾಯಿತಿಯಿಂದ ಸುಮಾರು ನಾಲ್ಕು ಸಾವಿರ ಮ ಹೆಚ್ಚಿನ ಮತಗಳನ್ನು ಕೊಡ್ತೀವಿ ಅಂತ ಇವತ್ತು ಭರವಸೆಯನ್ನು ಕೊಟ್ಟಿದ್ದೀವಿ. ನಮ್ಮ ಪಂಚಾಯಿತಿಯಲ್ಲಿ ಇನ್ನೂ ಹೆಚ್ಚಿನ ಮತಗಳನ್ನ ಕೊಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಮಂಗಲ ಗ್ರಾಮ ಪಂಚಾಯತಿಯಲ್ಲಿ ನಾವು ನೂತನವಾಗಿ ಅಧ್ಯಕ್ಷರಾಗಿದ್ದೀವಿ. ಇವತ್ತು ಮಾನ್ಯ ಡಿ ಕೆ ಸುರೇಶ್ ಅಣ್ಣವರು ಈ ಮುಂದಿನ ತಿಂಗಳಲ್ಲಿ ಚುನಾವಣೆ ಇರೋದ್ರಿಂದ ಕರೆದು ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಅಧ್ಯಕ್ಷರನ್ನ ಕರೆದು ಚುನಾವಣೆ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಕರೆದಿದ್ದಾರೆ. ಆ ಇದರಿಂದ ನಾವು ನಮ್ಮ ಹುಲ್ಮಂಗಲ ಪಂಚಾಯತಿಯಿಂದ ನಾಲ್ಕರಿಂದ ಐದು ಸಾವಿರ ಲೀಡ್ ಕೊಡ್ತೀರಂತ ನಾವು ಭರವಸೆ ಕೊಡ್ತಾ ಇದ್ದೀವಿ.
ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಲೋಕಸಭಾ ಸದಸ್ಯರಾದಂಥ ಮ D K Suresh D K Suresh ಅವರ ಪರವಾಗಿ ನಾವು ಈ ಸಲ ಹೆಚ್ಚಿನ ಮತಗಳ ಅಂತರದಿಂದ, ಈ ಕಳೆದ ಸಾರಿ ಏನು ಎರಡು ಲಕ್ಷ ಚಿಲ್ಲರೆ ಅಂತರ ಇತ್ತು. ಈ ಬಾರಿ ಅದಕ್ಕಿಂತ ದುಪ್ಪಟ್ಟಾಗಿ ಗೆಲ್ಲಿಸ್ಕೊಡುವ ಮುಖಾಂತರ ನಾವು ಎಲ್ಲರೂ ಸನ್ನದ್ಧರಾಗಿದ್ದೀವಿ. ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡುವಂಥ ಭರವಸೆಯನ್ನು ನಾವು ಸುರೇಶ್ ಅವರು ಮಾಡಿದ್ವಿ. ಅದೇ ರೀತಿ ನಮ್ಮ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನಗಳು ಕೊಟ್ಟು ಬಹಳಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಅವರಿಗೆ ನಾವು ಯಾವತ್ತೂ ಚಿರಋಣಿಯಾಗಿರ್ತೀವಿ. ಹೆಚ್ಚಿನ ಮತಗಳ ಅಂತರದಿಂದ ನಮ್ಮ ಜವಾಬ್ದಾರಿ ಅದು, ನಾವು ಗೆಲ್ಸ್ಕೊಂಡ್ಬಿಡ್ಬೇಕು, ಗೆದ್ದೇ ಗೆಲ್ತೀವಿ. ಅದರ ಹೆಚ್ಚಿನ ಮತಗಳನ್ನು ಅಂತರದಿಂದ ಗೆಲ್ಲಬೇಕು ಅನ್ನೋದು ನಮ್ಮ ಆತ್ಮವಿಶ್ವಾಸ.
ಏನು ಇವತ್ತು ಈ ಮುಂದಿನ ತಿಂಗಳು ಲೋಕಸಭಾ ಚುನಾವಣೆಗಳು ನಡೀತಾ ಇದ್ದಾವೆ. ಅದಕ್ಕೆ ನಮ್ಮ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಲೋಕಸಭಾ ಸದಸ್ಯರಾದಂಥ ನಮ್ಮ ಜನಪ್ರಿಯ ಲೋಕಸಭಾ ಸದಸ್ಯ ಡಿ ಕೆ ಸುರೇಶ್ ಅವರ ನೇತೃತ್ವದಲ್ಲಿ ಈ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಸಭೆಗೆ ನಮ್ಮ ನಮ್ಮ ಗ್ರಾಮ ಪಂಚಾಯಿತಿ, ಮಂಟಪ ಗ್ರಾಮ ಪಂಚಾಯಿತಿ, ಹುಲಿಮಂಗಲ ಗ್ರಾಮ ಪಂಚಾಯಿತಿ ಮತ್ತು ಎನ್ನಗರ ಗ್ರಾಮ ಪಂಚಾಯಿತಿ ಮತ್ತು ಜಿಗಣಿ ಹೋಬಳಿ ಜಿಗಣಿ ಹೋಬಳಿಯ ಕಾರ್ಯಕರ್ತರೆಲ್ಲ ಸೇರಿದ್ದೀವಿ. ನಾವು ಈಗ ಸುರೇಶ್ ಅಣ್ಣವ್ರಿಗೆ ಏನು ಭರವಸೆ ಕೊಡ್ತಾ ಇದ್ದೀವಿ ಅಂದರೆ, ಇಷ್ಟು ಐದು ವರ್ಷದಿಂದ ಅವರು ನಮ್ಮ ಪರವಾಗಿ ಅವರು ನಮ್ಮ ಸೇವೆ ಮಾಡಿದ್ದಾರೆ ಮತ್ತು ಕೆಲಸ ಕಾರ್ಯಗಳನ್ನು ಮಾಡಿಕೊಟ್ಟಿದ್ದಾರೆ. ಯಾವುದೇ ಒಂದು ಕೆಲಸ ಆದ್ರೂ ಅವರ ಅವರ ಮನೆ ಹತ್ರ ಹೋದರೆ ನಮಗೆ ತಕ್ಷಣ ನಮಗೆ ಅಂಥ ಕೆಲಸಗಳಾಗ್ತಾಯಿದ್ವು. ಆದ್ದರಿಂದ ಈಗ ನಮ್ಮ ನಾವು ಈಗ ಸುರೇಶ್ ಅಣ್ಣನವರನ್ನ ಆ ಐದರಿಂದ ಆರು ಲಕ್ಷದ ಮತಗಳ ಅಂತರದಿಂದ ನಾವು ಅವರನ್ನು ಜಯಶೀಲನಾಗಿ ಮಾಡ್ತೀವಿ, ಮಾಡೇ ಮಾಡ್ತೀವಿ. ಮತ್ತು ಅವರೇ ನಮ್ಮ ಮುಂದಿನ ಲೋಕಸಭಾ ಸದಸ್ಯರು ಮತ್ತು ಕೇಂದ್ರದಲ್ಲಿ ಮಂತ್ರಿಗಳು ಆಗ್ತಾರೆ ಮಂತ್ರಿಗಳು ಆಗ್ತಾರೆ ಅಂತ ಹೇಳ್ತಾ ನಾನು ಈ ಒಂದೆರಡು ಮಾತನ್ನು.
ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆ ಪ್ರಯುಕ್ತ ಈ ದಿನ ಗ್ರಾಮ ಪಂಚಾಯತಿ ಮಟ್ಟದ ಕಾರ್ಯಕರ್ತರ ಸಭೆಯನ್ನು ಆಯೋಜನೆ ಮಾಡಿದರು. ಈ ಆಯೋಜನೆ ಮಾಡಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಇಂತಿಷ್ಟು ಲೀಡ್ ಕೊಡ್ಬೇಕಂತೇಳಿ ನಮಗೆ ಮೊನ್ನೆ ಲೋಕಸಭಾ ಸದಸ್ಯರು ಟಾರ್ಗೆಟ್ ಕೊಟ್ಟಿದ್ದಾರೆ. ಅದನ್ನು ಪ್ರಾಮಾಣಿಕವಾಗಿ ಈಡೇರಿಸ್ತೀವಿ. ಅದರ ಜೊತೆಗೆ ಇಡೀ ದೇಶದಲ್ಲೇ ಅತ್ಯುತ್ತಮ ಕಾರ್ಯಕರ್ತರ ಸಂಪರ್ಕವನ್ನು ಇಟ್ಕೊಂಡು ಸುಮಾರು ಇನ್ನೂರು ಗ್ರಾಮ ಪಂಚಾಯತಿಗಳಿಗೂ ಹೆಚ್ಚಿನ ಗ್ರಾಮ ಪಂಚಾಯತಿಗಳಲ್ಲಿ ಪ್ರತಿನಿತ್ಯ ಕಾರ್ಯಕರ್ತರ ಒಡನಾಟವನ್ನು ಇಟ್ಕೊಂಡು ಉತ್ತಮವಾಗಿ ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲಿ ತೊಡಗಿರುವ ಏಕೈಕ ಸಂಸದರು ಅಂದರೆ ಇಡೀ ದೇಶದಲ್ಲಿ ನಮ್ಮ ಸುರೇಶ್ ಅಣ್ಣವರು ಅಂತ ಹೇಳಿದ್ರೆ ತಪ್ಪಾಗಲಾರದು. ಸದಾಕಾಲ ಕಾರ್ಯಕರ್ತರ ಜೊತೆಯಲ್ಲಿದ್ದುಕೊಂಡು ಉತ್ತಮ ಅಭಿವೃದ್ಧಿ ಕಾರ್ಯಕ್ರಮಗಳ ಮಾಡ್ತಾ ಅಧಿಕಾರಿಗಳ ಬೆವರುಳಿಸುವ ನಿಟ್ಟಿನಲ್ಲಿ ಕಾರ್ಯ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡುತ್ತಿದ್ದಾರೆ. ಈ ಚುನಾವಣೆಯಲ್ಲಿ ಗೆಲುವಲ್ಲ, ಇಡೀ ದೇಶದಲ್ಲಿ ಅತ್ಯಂತ ಹೆಚ್ಚಿನ ಅಂತರದ ಗೆಲುವನ್ನು ದಾಖಲು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ಈ ದಿನ ನಮ್ಮ ಡಿ ಕೆ ಸುರೇಶಣ್ಣವರು ನಮ್ಮ ರಾಜ್ಯದ ಮೊಟ್ಟ ಮೊದಲನೇ ಸದಸ್ಯರು, ದೇಶದ ಕಾರ್ಯವೈಖ ವೈಖರಿಯಲ್ಲಿ ಅವರು ಮೊದಲನೆಯವರು, ನಂಬರ್ ಒನ್ ಅಂತ ಮೋದಿಯವರ ಹತ್ರನೇ ಅವರು ಬೇ- ಸಮ್ಮತಿಯನ್ನು ಒಂದು ಸರ್ಟಿಫಿಕೇಟ್ನ ತೆಗೆದುಕೊಂಡಿರ್ತಕ್ಕಂಥವ್ರು. ಅವರು ಎಲ್ಲ ಸಂವಿಧಾನ ಇದೆ ವಿಧಾನ ಸ ಲೋಕಸಭೆಯ ಅನುದಾನವನ್ನು ಖರ್ಚು ಮಾಡಿರ್ತಕ್ಕಂಥ ಮೊದಲನೆಯವರು. ಐನೂರ ಇಪ್ಪತ್ತ್ನಾಲ್ಕು ಲೋಕಸಭಾ ಸದಸ್ಯರಲ್ಲಿ ಇವರು ಮೊದಲನೆಯವರು ಆಗಿರ್ತಾರೆ. ಅವರ ಕಾರ್ಯವರ್ಕ ವೈಖರಿಯನ್ನು ನೋಡಿ ನಾವೆಲ್ಲ ಅದ್ಭುತವಾಗಿ ಅಚ್ಚುಮೆಚ್ಚು ಮೆಚ್ಚಿ ಮೆಚ್ಚುಗೆಯನ್ನು ಪ ಪಡೆದಿರ್ತೀವಿ. ಅವರು ಈ ಸಾರಿ ಎರಡು ಬಾರಿಗಿಂತ ಹೆಚ್ಚಾಗಿ ಒಂದು ಐದು ಲಕ್ಷ ಐದು ಲಕ್ಷ ಮತಗಳ ಅಂತರದಿಂದ ಗೆಲ್ತಾರೆ. ನಮ್ಮ ಕರ್ನಾಟಕದಲ್ಲಿ ಎಲ್ಲ ಸಂಸದರಿಗಿಂತ ಹೆಚ್ಚಿನ ಮತಗಳನ್ನು ಗೆಲ್ಲಿಸಿ ತ ತೆಗೆದುಕೊಂಡು ಗೆಲ್ತಾರೆ. ಆ ಗೆದ್ದಾಗ ನಮ್ಗೆ ಹರ್ಷವಾಗ್ತದೆ. ಆ ಮೋದಿ ಅವರು ಮಾಡಿರ್ತಕ್ಕಂಥ ಪ್ರಧಾನಮಂತ್ರಿಯಾಗಿ ಮಾಡಿರ್ತಕ್ಕಂಥ ಕೆಲಸಗಳಿಗಿಂತ ನಮ್ಮ ಸುರೇಶ್ ಅಣ್ಣನವರೇ ಜಾಸ್ತಿ ಕೆಲಸಗಳನ್ನು ಮಾಡಿ ಜನಮೆಚ್ಚುಗೆಯನ್ನು ಪಡೆದಿರ್ತಾರೆ. ಅವರು ಯಾವಾಗ್ಲೂ ಅವ್ರನ್ನ ಇದೇ ರೀತಿ ನಮ್ಮ ಸಂಸದರು ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ನಮ್ಮ ನೆಚ್ಚಿನ ನಾಯಕರಾಗಿ ಉಳಿಬೇಕು ಅಂದರೆ ನಾವು ಅವರಿಗಿಂತ ಹೆಚ್ಚಾಗಿ ನಮ್ಮ ಈ ಲೋಕಸಭೆ ಸ ಎಲ್ಲ ಚುನಾವಣೆಗೆ ಶ್ರಮಪಟ್ಟು ಅವರ ಕೆಲಸ ಕಾರ್ಯಗಳನ್ನು ಗಿಂತ ಹೆಚ್ಚಾಗಿ ನಾವು ಅವರು ನಾವು ಅವರಿಗೆ ನಾವು ಮತವನ್ನು ಹಾಕಿಸಿ ಶ್ರಮದಿಂದ ಅವ್ರನ್ನ ಗೆಲ್ಲಿಸ್ಬೇಕು ಅಂತ ನಮ್ಮೆಲ್ಲರ ಮನದಾಸೆ ಆಗಿರ್ತದೆ. ಅವ್ರನ್ನ ಗೆಲ್ಸೇ ಗೆಲ್ಲಿಸ್ತೀವಿ. ಈ ಸಾರಿ ಸಂಸದರನ್ನಾಗಿ ಮಾಡೇ ಮಾಡ್ತೀವಿ. ನಾವು ಲೀಡ್ಗೋಸ್ಕರ ಈ ಸಭೆಗಳನ್ನ ಒಂದು ತಿಂಗಳಿಂದಾನೇ ಹಮ್ಮಿಕೊಂಡು ಎಲ್ಲ ಏರಿಯಾಗಳಿಂದ ಹೋಬಳಿ ಲೆವೆಲಲ್ಲಿ, ತಾಲೂಕು ಲೆವೆಲಲ್ಲಿ, ಪುರಸಭೆ ಲೆವೆಲ್, ಆಮೇಲೆ ಬಿ ಬಿ ಎಂ ಪಿ ಲೆವೆಲ್ಗಳಲ್ಲೆಲ್ಲ ಮಾಡ್ತಾಯಿದ್ದೀವಿ. ಅವ್ರು ಮಾಡಿರ್ತಕ್ಕಂಥ ಕಾರ್ಯ ಕಾವೇರಿ ನೀರಾಗಿರ್ಬೋದು, ಏತ ನೀರಾವರಿ ಆಗಿರ್ಬೋದು, ಡಬಲ್ ರೋಡ್ ಆಗಿರ್ಬೋದು, ಕುಡಿಯುವ ನೀರಿನ ಘಟಕಗಳಾಗಿರ್ಬೋದು, ಎಲ್ಲ ಕೆಲಸಗಳನ್ನು ನಿಜ ಒಬ್ಬ ಎಮ್ ಎಲ್ ಎಗಿಂತ ಹೆಚ್ಚಾಗಿ ಮಾಡ್ತಾ ಇದ್ದಾರೆ. ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನಿಗಿಂತ ಹೆಚ್ಚಾಗಿ ಊರುಗಳನ್ನು ಸ್ಪಂದಿಸಿ ಕಷ್ಟ ಸುಖಗಳನ್ನೆಲ್ಲ ನೋಡಿ ಜನಗಳ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಾ ಇದ್ದಾರೆ. ಅಂಥ ಸಂಸದರು ನಮಗಿನ್ನ ಸಿಗಲ್ಲ. ಮುಂದೆ ನೋಡ್ತೀವೋ ನೋಡಲ್ವೋ, ಅವರಂತೂ ಇವಾಗ ಜೀವಂತವಾಗಿದ್ದಾರೆ. ಅವರನ್ನು ನಾವು ಯಾವುದೇ ರೀತಿಯ ಕಷ್ಟ ಬಂದರೆ ನಾವು ಅವ್ರನ್ನ ಗೆಲ್ಲಿಸ್ಕೊಂಡು ಈ ಸಾರಿ ಮೊದಲನೇ ಸದಸ್ಯರನ್ನಾಗಿ ನಮ್ಮ ದೆಹಲಿಗೆ ಕಳಿಸೋದಕ್ಕೆ ಎಲ್ಲ ನಾವು ನಿರ್ಧಾರ ಮಾಡ್ಕೊಂಡಿದ್ದೀವಿ.